ಬೆಂಗಳೂರು ನಗರ ಜಿಲ್ಲೆ ಸಂಬಂಧಪಟ್ಟಂತೆ ಹನ್ನೊಂದು ಹನ್ನೆರಡು ಒಬ್ಬ ಅಡಿಕೂರನ್ನೆಲ್ಲ ಅಧಿಕಾರಿಗಳನ್ನೆಲ್ಲ ಕರೆಸಿಂಗ್ ಮಾಡಿ ಬಹಳ ಪ್ರಮುಖವಾದಂಥ ಮುಂದೆ ಬೆಂಗಳೂರು ಹಿಡಿತರೆ ಸೊ ಎಂಟೈರ್ ಬಿ ಎಮ್ ಆರ್ ಡಿ ವ್ಯಾಪ್ತಿ ಏನಿದೆ ಆ ಏರಿಯಾ ಇವತ್ತಲ್ಲ ನಾಳೆ ಬೆಂಗಳೂರು ನಗರ ಆಗಿದೆ ಅದಕ್ಕೆ ಮೊದಲು ನಾನು ಡೈರೆಕ್ಷನ್ ಕೊಟ್ಟಿದ್ದು ಅಂತಂದರೆ ಪ್ಲಾನಿಂಗ್ ಕರೆಕ್ಟಾಗಿರ್ತಾರೆ ನಾನು ನಿನ್ನೆ ಒಂದು ಸ್ಟೇರಿಯೆಲ್ಲ ನೋಡಿದೆ ಈ ರೋಡ್ಸ್ ಅಲ್ಲ ಈಗಿನೇ ನಾವು ವೈಟಿಂಗ್ ಮಾಡೋಕ್ಕೆ ವ್ಯವಸ್ಥೆ ಮಾಡಬೇಕು ಪ್ರಾಪರ್ ಪ್ಲಾನಿಂಗ್ ಆಗಬೇಕು ಈಗಿನ ಕೆಲವು ಪಂಚಾಯತಿಗಳಲ್ಲಿ ಕೆಲವು ಪಟ್ಟಣ ಪಟ್ಟಣ ಪಂಚಾಯತಿಗಳಲ್ಲಿ ಕೆಲವು ಸಿ ಎಮ್ ಸಿ ಏರಿಯಾಗಳಲ್ಲಿ ರೋಡು ವೈಟಿಂಗ್ ಇಲ್ಲ ಅವರು ಜಾಸ್ತಿ ಕನ್ಸ್ಟ್ರಕ್ಷನ್ ಬರೋಕ್ಕಿಂತ ಮುಂಚಿತವಾಗಿ ನಾವು ಒಂದು ಪ್ಲಾನಿಂಗ್ ಡಿಕ್ಲೇರ್ ಮಾಡಬೇಕು ಅದಕ್ಕೆ ನಾನು ಸಪ್ರೇಟಾಗಿ ಎಲ್ಲ ಸಿ ಎಂ ಸಿಗಳ ಕನೆಕ್ಷನ್ನು ಬಿ ಡಬ್ಲ್ಯೂ ಡಿ ಅವ್ರನ್ನ ಸೌಖ್ಖಾನೆ ಅವ್ರನ್ನ ಎಲ್ಲ ವಿಶ್ವಾಸಕ್ಕೆ ತೆಗೆದುಕೊಂಡು ಒಂದು ಹೊಸ ಮಾಸ್ಟರ್ ಪ್ಲ್ಯಾನ್ ತಯಾರು ಮಾಡಿ ಅಂತೇಳಿ ರೋಡ್ ರೋಡ್ ಗ್ರಿಡ್ಸ್ ಮತ್ತು ಟ್ರಾಫಿಕ್ ಮ್ಯಾನೇಜ್ಮೆಂಟ್ ಇವೆಲ್ಲದಕ್ಕೂ ಮೊದಲು ಅನುಕೂಲ ಆಗಲಿ ಅಂತೇಳಿ ಆತಂತ್ರವಾಗಿ ಅಂತ ಅಂತೇಳಿ ಇದಕ್ಕೆಲ್ಲ ವ್ಯವಸ್ಥೆ ಆಗಬೇಕು ಅಂತ ತೀರ್ಮಾನ ಮಾಡಬೇಕೆ ಇವೆಲ್ಲ ಕೆಲವೊಂದು ಬಾರ್ಡ್ರಿಂದ ಪಂಚಾಯಿತಿಗಳು ಸೇರಿದೆ ಮುನ್ಸಿಪಾಲ್ಟಿಗಳು ಸೇರಿ ಅದಕ್ಕೆಲ್ಲ ಮುಂದಕ್ಕೆ ಬೆಂಗಳೂರು ನಗರಕ್ಕೆ ಏನು ಫೆಸಿಲಿಟಿ ಇದೆ ಆ ರೀತಿ ಫೆಸಿಲಿಟಿ ಕೊಡ್ಲಿಕ್ಕೆ ಅವ್ರನ್ನ ಈಗಿಂದಲೇ ಮಾನಸಿಕವಾಗಿ ತಯಾರು ಮಾಡ್ತಾ ಅಲ್ಲೂ ಕೂಡ ಎ ಟು ಬಿ ಖಾತಾ ಬಿ ಖಾತಾ ಇರೋಂತ ಎ ಖಾತಾ ಕನ್ವರ್ಟ್ ಮಾಡ್ಕೊಳ್ಳಿಕ್ಕೆ ದಾಖಲೆಗಳನ್ನ ಸರಿ ಮಾಡ್ಕೊಳ್ಳಿಕ್ಕೆ ಅವ್ರು ಹೇಳಿದ್ದೀನಿ ಎರಡನೇದು ಟ್ಯಾಕ್ಸ್ ಕಲೆಕ್ಷನ್ ಅದು ಕೂಡ ನಮ್ಮ ಬೆಂಗಳೂರು ನಗರಗಳಲ್ಲಿ ಯಾವ ರೀತಿ ಟ್ಯಾಕ್ಸ್ ಕಲೆಕ್ಟ್ ಮಾಡ್ತಾ ಇದ್ದಾರೆ ಸಿ ಎಮ್ ಯಾವ ರೀತಿ ಕಲೆಕ್ಟ್ ಮಾಡ್ತಾ ಇದ್ದಾರೆ ಒಂದು ಯೂನಿಫಾರ್ಮಿಟಿ ಇರಬೇಕು ಆ ಒಂದು ಪ್ರಾಪರ್ಟಿ ವ್ಯಾಲ್ಯೂ ಬೇಸ್ ಸಿಸ್ಟಮಲ್ಲಿ ಏನು ನಾವು ಮಾಡ್ತಾ ಇದ್ದೀವಿ ಅದನ್ನು ಕೂಡ ಟೈಮ್ ಲೈನಲ್ಲಿ ಮಾಡಬೇಕು ಅಂತ ಹೇಳಿದ್ದೀವಿ ಇನ್ನೊಂದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಕಂಪ್ಲೀಟು ಕಂಟ್ರೋಲ್ ಆಗಬೇಕು ಈಗಿಂದಲೇ ನಾವು ಮುಂದಕ್ಕೆ ನೀರು ಕೊಡಬೇಕಾಗ್ತದೆ ಕಾವೇರಿ ನೀರು ಕೊಡಬೇಕಾಗ್ತದೆ ಅದಕ್ಕೆ ಸ್ಯಾನಿಟೇಷನ್ಸ್ ಭಾಳ ಮುಖ್ಯ ಅದಕ್ಕೆ ಪ್ರತಿಯೊಂದು ಪ್ಲಾನ್ಸ್ ಕೂಡ ಕಂಟ್ರೋಲ್ ಮಾಡಬೇಕು ನಾವು ಕಾನೂನು ಪ್ರಕಾರನೇ ಏನು ಝೋನಲ್ ಅಲ್ ರೆಗ್ಯುಲೇಷನ್ಸ್ ಇದೆ ಆ ಪ್ರಕಾರನೇ ಮಾಡಬೇಕು ಅಂತ ಇನ್ನೊಂದು ಡೈರೆಕ್ಷನ್ಸ್ ಇದೀನಿ ಆಮೇಲೆ ಯಾವುದೇ ಏರಿಯಾ ಆ್ಯಡ್ ಮಾಡ್ಕೋಬೇಕಂತ ಇದೆ ಮೊದಲಕ್ಕೆ ಬಸ್ ಅಂತೇಳಿ ಅದನ್ನು ಒಂದು ಮಾನಸಿಕವಾಗಿ ನೀವು ರೆಡಿ ಮಾಡಿ ಸರ್ವೆ ಮಾಡಬೇಕು ಅಂತ ನಾವು ಕೇಳ್ತಾ ಎಲ್ಲಾ ಒಂದು ಇದೆ ಎಲ್ಲಾ ಡಿಲೇ ಅಥಾರಿಟಿ ಇದೆ ಒಂದು ಸಂಕಲ್ಪ ಮಾಡ್ತೀನಿ ಈ ಡಾಕ್ಯುಮೆಂಟ್ ಮಾಡ್ತೀನಿ ಅದಕ್ಕೆ ಎಲ್ಲಾ ಪ್ರಾಪರ್ಟಿಯನ್ನು ಫಸ್ಟ್ ಸ್ಕ್ಯಾನ್ ಮಾಡ್ತೀನಿ ಆರ್ ಪ್ರಾಪರ್ಟಿ ಇಸ್ ಆಲ್ಸೋ ಬೆಂಗಳೂರು ನಗರಕ್ಕೆ ಯಾವ ರೀತಿ ಸ್ಕ್ಯಾನ್ ಮಾಡಬೇಕು ಆರ್ ಎಲ್ಲಾ ಪ್ರಾಪರ್ಟಿ ಕೂಡ ಫಸ್ಟ್ ಡಾಕ್ಯುಮೆಂಟೇಶನ್ ಸ್ಕ್ಯಾನ್ ಮಾಡ್ತೀನಿ ಆಮೇಲೆ ಗಂಪಿಟ್ ಬೇಕಿದ್ವಿ ಅದಕ್ಕೆ ಈಗಿಂದನೇ ಅದಕ್ಕೆ ಒಂದು ಸಿದ್ಧತೆ ಮಾಡ್ತಾ ಇದ್ದೀನಿ ಮುಂದಕ್ಕದು ತೊಂದರೆ ಆಗ್ಬಾರ್ದು ಅನ್ನೋ ದೃಷ್ಟಿಯಿಂದಾನೆ ಈಗ ನೂರತ್ತು ಹಳ್ಳಿ ಸೇರಿ ಇವತ್ತಿಗೂ ನಾವು ಮೊನ್ನೆ ಅದಕ್ಕೋಸ್ಕರ ಈಗಿನ ಮುಂದಕ್ಕೆ ತೊಂದರೆ ಆಗಬಾರ್ದು ಅಂತ ಈಗಿಂದಾನೇ ಅವರು ಸಿವಿಕ್ ಸೆನ್ಸ್ ಬರಬೇಕು ನಗರಗಳ ವ್ಯಾಪ್ತಿಯಲ್ಲಿ ಬದುಕಬೇಕಾದ್ರೆ ನಾವು ಯಾವ ರೀತಿ ಬೇಕು ನಗರದಲ್ಲಿ ಅವ್ರಿಗೆ ಇದನ್ನ ಮಾಡ್ತಾರೆ ಆಮೇಲೆ ಎಲ್ಲ ಕಸಗಳು ಏನಲ್ಲಿ ಇಲ್ಲಿಂದ ತೆಗೆದುಕೊಂಡು ಅಲ್ಲಿ ಕಸಪ್ಸ್ ಹಾಕೊಡ್ತಾರೆ ಅದು ಕೂಡ ಬೆಂಗಳೂರು ನಗರದಲ್ಲಿ ಏನು ನಾವು ಕಸನ ಕಲೆಕ್ಟ್ ಮಾಡ್ತೀವಿ ಆ ವ್ಯಾಪ್ತಿಗೆ ತರಬೇಕು ಅಂತ ಅವ್ರಿಗೆ ಇನ್ನೂ ಇಲ್ಲ ಅದೆಲ್ಲ ರಿಪೋರ್ಟ್ ಕೊಡ್ತಾರೆ ಸುಟ್ಟು ಹನ್ನೆರಡು ಹನ್ನೊಂದು ಪ್ಲಸ್ ಒಂದು ಹನ್ನೆರಡು ಇಲ್ಲ ಇಲ್ಲ ಫಸ್ಟ್ ಅವರೆಲ್ಲ ಅವ್ರು ರಿಪೋರ್ಟ್ ಪಡ್ಲಿ ನಮ್ಮ ಸ್ಥಳೀಯ ಸಂಸ್ಥೆಯವ್ರ ಹತ್ರ ಸಾರ್ವಜನಿಕರ ಸಂಘ ಸಂಸ್ಥೆಯವ್ರ ಹತ್ರ ಎಮ್ ಎಲ್ ಎಂ ಪಿಗಳತ್ರ ಎಲ್ಲ ಚರ್ಚೆ ಮಾಡಕ್ಕೆ